ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರ ಜೋಗ ಕ್ಲಸ್ಟರ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮನೆಯಲ್ಲಿ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತಾರರ ಶುಕ್ರವಾರ ಎಫ್ಎಲ್ಎನ್ ಕಲಿಕಾ ಹಬ್ಬವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ಬಾಲಚಂದ್ರ ಹೊತ್ಲುಂಡಿ ಉದ್ಘಾಟಿಸಿದರು ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯೋಪಾಧ್ಯಾಯರಾದ ಶ್ರೀ ಕುಮಾರ್ ಎಂಜಿ ಮತ್ತು ಸಿಆರ್ಪಿ ಆದ ಶ್ರೀಯುತ ಗಜಾನನ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಪ್ರಸನ್ನ ಹೆಗಡೆ, ಸದಸ್ಯರಾದ ಶ್ರೀ ಕನ್ನಪ್ಪ, ಮಾಜಿ ಎಸ್ಡಿಎಂಸಿ ಸದಸ್ಯರಾದ ಶ್ರೀ ಮಧುಕರ್ ಹಾಗೂ Suddi Sahyadri ಪತ್ರಿಕಾ ವರದಿಗಾರರಾದ ಶ್ರೀಯುತ ರಂಗನಾಥ್ ಹೆಚ್ ಹಿರೇಮನೆ ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ಮಕ್ಕಳಿಗೆ ಕಲಿಕೆಯಲ್ಲಿ ಉತ್ಸಾಹ ತುಂಬಲು ರಸಪ್ರಶ್ನೆ, ಮೋಜಿನ ಗಣಿತ, ಕನ್ನಡ ಕತೆ, ಕ್ವಿಜ್, ಜ್ಞಾಪಕ ಶಕ್ತಿ ಸ್ಪರ್ಧೆಯನ್ನು ನಡೆಸಲಾಯಿತು. ಜೋಗ ಕ್ಲಸ್ಟರ್ನ ಎಲ್ಲ ಶಾಲಾ ಮಕ್ಕಳು ಹಾಗೂ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ನಮಸ್ಕಾರ ಸ್ನೇಹಿತರೆ, ಆರೋಗ್ಯವೇ ನಮ್ಮ ಜೀವನದ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯದ ಪ್ರತಿಯೊಂದು ಅಗತ್ಯಕ್ಕೂ ಒಂದೇ ನಂಬಿಕೆಯ ವಿಳಾಸ ಶ್ರೀ ರಾಘವೇಂದ್ರ ಮೆಡಿಕಲ್ಸ್. ಇಲ್ಲಿ ಎಲ್ಲ ತರಹದ ಔಷಧಿಗಳು, ಡಾಕ್ಟರ್ ಸೂಚಿಸಿದ ಮೆಡಿಸಿನ್ಸ್ಗಳು, ಬೇಬಿ ಕೇರ್, ಹೆಲ್ತ್ ಸಪ್ಲಿಮೆಂಟ್ಸ್ಗಳು ಮತ್ತು ಮೆಡಿಕಲ್ ಉಪಕರಣಗಳು ಲಭ್ಯ. ಅನುಭವ ಸಂಪನ್ನ ಫಾರ್ಮಸಿಸ್ಟ್ಗಳಿಂದ ಸರಿಯಾದ ಮಾರ್ಗದರ್ಶನ ಹಾಗೂ ಸ್ನೇಹಪೂರ್ಣ ಸೇವೆ ನಮ್ಮ ವಿಶೇಷತೆ. ಆರೋಗ್ಯದ ಕಾಳಜಿಗೆ ನಮ್ಮ ಭರವಸೆ. ಇಂದೇ ಭೇಟಿ ನೀಡಿ ಶ್ರೀ ರಾಘವೇಂದ್ರ ಮೆಡಿಕಲ್ಸ್, ಹೊಸ ಬಸ್ ಸ್ಟ್ಯಾಂಡ್ ಮುಂಭಾಗ, ಜೋಗ ರಸ್ತೆ, ಸಾಗರ. ತಾಳಗುಪ್ಪದ ಶ್ರೀ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ವತಿಯಿಂದ ವಲಯ ಮಟ್ಟದ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಭಕ್ತಿಭಾವದಿಂದ ಆಯೋಜಿಸಲಾಗಿತ್ತು. ತಾಳಗುಪ್ಪ ಧರ್ಮಸ್ಥಳ ಸಂಘದ ಅಧ್ಯಕ್ಷರಾದ ರಾಮಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಬ್ಯಾಕೋಡ್ರವರು ಪಾಲ್ಗೊಂಡು ಮಾತನಾಡಿದರು. ಹಿಂದೂ ಧರ್ಮವನ್ನು ಯಾರು ಮುಟ್ಟಲು ಸಾಧ್ಯವಿಲ್ಲ. ಹಿಂದೂ ಧರ್ಮ ಎಂದಾಗ ನಾವೆಲ್ಲ ಒಟ್ಟಾಗಬೇಕು. ಧರ್ಮಸ್ಥಳ ಸಂಘದ ಸೇವಾ ಕಾರ್ಯಗಳಿಗೆ ಎಲ್ಲರೂ ಸಹಕಾರ ನೀಡಬೇಕು ಎಂದು ಅವರು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಂಆರ್ ಮೋಹನ್ ಸೇಠ್ ತಾಳಗುಪ್ಪ, ಪ್ರಸನ್ನ ಹೆಗಡೆ, ದಿನೇಶ್, ಶ್ರೀಮತಿ ವೀಣಾ ನಿರಂಜನ್, ಗಣಪತಿ ಮುಸ್ಸೊಳ್ಳಿ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಭಕ್ತಿಭಾವ, ಧಾರ್ಮಿಕ ಏಕತೆ ಮತ್ತು ಸಮುದಾಯ ಸೌಹಾರ್ದತೆಯೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಧಾರ್ಮಿಕತೆಯನ್ನು ನಾವು ಉಳಿಸ್ಕೊಳ್ಬೇಕ, ಉಳಿಯುತ್ತೆ ಅಂತ ನನ್ನ ಭಾವನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಯಾವಾಗಲೂ ತಾಳಗುಪ್ಪ ಭಾಗದಲ್ಲಿ ಸಹಕಾರ ನೀಡ್ತಾ ಬಂದಿರುವಂಥ ಎಲ್ಲ ದಾನಿಗಳಿಗೆ ಹಾಗೂ ಎಲ್ಲ ಪ್ರಗತಿ ಬಂಧು ಮತ್ತು ಶ್ರೀಶಕ್ತಿ ಸಂಘದ ಪದಾಧಿಕಾರಿಗಳಿಗೆ, ಅಧ್ಯಕ್ಷರು ಮತ್ತು ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ಹೃದಯಪೂರ್ವಕ ಮತ್ತೊಮ್ಮೆ ಅಭಿನಂದನೆಗಳು ಹೇಳ್ತೇನೆ. ಮುಂದೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು ನಡೆದ್ರೆ ತಾವು ದಯಮಾಡಿ ಈ ಇದು ಈ ಏನು ಈ ರೀತಿ ಸಹಕಾರ ಕೊಡಿ, ಮುಂದೆ ಅದೇ ರೀತಿ ಸಹಕಾರ ಕೊಡಿ ಅಂತ ಹೇಳ್ತಾ, ಹಾಗೆ ಈ ನಮ್ಮ ಒಂದು ತಾಳಗುಪ್ಪ ವಲಯ, ತಾಳಗುಪ್ಪ ವಲಯದ ಏಳು ಒಕ್ಕೂಟಗಳು ಬರುತ್ತೆ. ಏಳು ಒಕ್ಕೂಟದಲ್ಲಿ ನಮ್ಮ ಹೇಳ್ತಾ ಇದ್ರು ಸರ್, ಎಲ್ಲ ತಾಳಗುಪ್ಪ ವಲಯ ಉತ್ತಮ ಇದೆ, ಎಸ್ ಗ್ರೇಡಲ್ಲಿ ಇದೆ, ಎ ಪ್ಲಸ್ ಅಲ್ಲಿ ಇದೆ ಸಂಘಗಳು ಅಂತೇಳಿ. ಆದರೆ ನಾವೆಲ್ಲ ಎಸ್ ಗ್ರೇಡಲ್ಲಿ ಇಟ್ಕೊಂಡು ಇದೀವಿ ಇದೀವಿ ಸಂಘಗಳನ್ನ. ಆದರೆ ಇನ್ನೂ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಉತ್ತಮ ರೀತಿಯಲ್ಲಿ ನಾವು ಪ್ರಗತಿ ನಿಧಿಯನ್ನ ಬಳಸ್ಕೊಳ್ಬೇಕಾಗತ್ತೆ. ಉತ್ತಮ ರೀತಿಯಲ್ಲಿ ನಮ್ಮ ಮಕ್ಕಳ ಭವಿಷ್ಯವನ್ನ ನಾವು ಪ್ರಗತಿ ನಿಧಿ ತಗೊಂಡು ಅಥವಾ ನಮ್ಮ ಜಮೀನು ತಗೊಂಡು ಉತ್ತಮ ರೀತಿಯಲ್ಲಿ ಅದನ್ನು ಬಳಸಿ ಅಭಿವೃದ್ಧಿ ಆಗ್ಬೇಕಾಗತ್ತೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಮಾತು, ನಾವು ಬರೀ ಏನು ಪ್ರಗತಿ ನಿಧಿ ತಗೊಂತೀವಿ, ಏನೋ ಅನಿವಾರ್ಯ ಇರುತ್ತೆ ಬಳಸ್ತೀವಿ ಅಂತಲ್ಲ. ಅದರಿಂದ ನಾವು ಫಲ ಪಡಿಬೇಕಂತ ಹೇಳಿದ್ರೆ ನಾವು ಯಾವ್ದು ಕೇಳಿರ್ತೀವೋ ಅದನ್ನ ಅಲ್ಲಿಗೆ ನಾವು ಅಂದ್ರೆ ಆ ಕೆಲಸಕ್ಕೆ ನಾವು ಉಪಯೋಗಿಸಿದಾಗ ಮಾತ್ರ ನಮಗೆ ಅದರಿಂದ ಫಲ ಬರುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಸ್ವಸಹಾಯ ಸಂಘ ಮತ್ತು ಶ್ರೀಶಕ್ತಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಅಭಿನಂದನೆ ಹೇಳ್ತಾ, ಮುಂದೆ ಇದೇ ರೀತಿ ಕಾರ್ಯಕ್ರಮ ನಡೆದಾಗ ತಮ್ಮೆಲ್ಲರ ಸಹಕಾರ ಅಗತ್ಯ ಇರಲಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಾನು ಮಾತನ್ನು.
ಹೇಳ್ತಾ ಇದ್ದೀನಿ ನಿಮಗೆ. ನಾನೊಬ್ಬ ಈಡಿಗ, ನನ್ನ ಹೆಸರು ಲಕ್ಷ್ಮೀನಾರಾಯಣ್, ನಾನೊಬ್ಬ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥವ್ರು. ನಾನು ಆ ಧರ್ಮಸ್ಥಳ ಸಂಘದ ಅನುದಾನದಲ್ಲಿ ನನ್ನ ತಾಯಿನೂ ಆ ಸಂಘದಲ್ಲಿ ಇದ್ರು, ಮ್ಯಾಕ್ಸಿಮಮ್ ಒಂದು ಹದಿನೈದು ವರ್ಷದ ಹಿಂದಿದ್ರು. ಆ ಸಂಘದ ದುಡ್ಡಿಂದ ನಾವು ಆ ಸಂಘದ ದುಡ್ಡಿಂದಲೇ ನಾವು ಒಂದು ದಂಧೆಗಳನ್ನು ಮಾಡ್ಕೊಳ್ತಾ ಎಲ್ಲ ಮಾಡ್ಕೊಳ್ತಾ ಬರ್ಲಿಕ್ಕೆ ಕಾರಣ ಧರ್ಮಸ್ಥಳ ಸಂಘ. ಅಂತ ಸಂಘವನ್ನು ಮುಚ್ಚಬೇಕು ಅಂತ ಏನು ಉದ್ದೇಶ ಇಟ್ಕೊಂಡಿರ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, ನಮ್ಮದೇ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಕುತಂತ್ರಿಗಳು, ನಮ್ಮದೇ ಧರ್ಮದಲ್ಲಿ ಹುಟ್ಟುವಂಥವ್ರು ಅನ್ಯ ಕೋಮಿನ ಅವರ ಜೊತೆ ಸೇರ್ಕೊಂಡು ಅವರ ದುಡ್ಡಿನ ಆಸೆಗೋಸ್ಕರ ನಮ್ಮ ಧರ್ಮದ ನಮ್ಮ ಧರ್ಮದಿಂದ ನಡೀತಕ್ಕಂಥ ದೊಡ್ಡ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಧರ್ಮಸ್ಥಳ. ಅಂತ ಕ್ಷೇತ್ರವನ್ನು ಹಾಳು ಮಾಡ್ಬೇಕಂತ ಹೊಟ್ಟಿರ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಕೀಳು ಮಟ್ಟದ ಜನರು. ಅವತ್ತು ಬ್ರಿಟಿಷರು ಹೆಂಗ್ ಬಂದು ಆಡಳಿತ ಮಾಡಿದ್ರು, ಅವತ್ತು ಇಂಥ ಕೀಳು ಮಟ್ಟದ ಜನರಿಂದಲೇ ಬ್ರಿಟಿಷರು ಬಂದು ಆಡಳಿತ ಮಾಡಿದ್ರು. ಇಲ್ಲ ಬ್ರಿಟಿಷರು ಬಂದು ಹಂಗೆ ಆಡಳಿತ ಮಾಡಕ್ ಆಗ್ತಿರ್ಲಿಲ್ಲ. ಇವತ್ತು ಅಷ್ಟೇ, ಇವತ್ತು ಧರ್ಮಸ್ಥಳವನ್ನು ಹಾಳು ಮಾಡ್ಬೇಕಂತ ಭಾರಿ ಯೋಚನೆ ಮಾಡಿದ್ರು. ಆದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವರಿಗೆಲ್ಲ ತಕ್ಕ ಪಾಠವನ್ನು ಇವತ್ತು ಕಲಿಸಿದ್ದಾರೆ. ಎಲ್ಲ ಪಾಠಗಳನ್ನು ಇವತ್ತೇನು ಬುರುಡೆ ಗ್ಯಾಂಗ್ ಇದೆಯಲ್ಲ, ಟಿವಿ ಮುಂದೆ ನಾವೆಲ್ಲ ನೋಡಿದೀವಿ ಬುರುಡೆ ಗ್ಯಾಂಗ್ಗಳನ್ನ, ಎಲ್ಲ ಗ್ಯಾಂಗ್ಗಳನ್ನು ನೋಡಿದೀವಿ. ಅದ್ರ ಜೊತೆಗೆ ಅನ್ಯ ಕೋಮಿನ ಒಬ್ಬ ಯುವಕನು ಸೇರ್ಕೊಂಡಿದ್ದ, ಅವನ ಜೊತೆಗೆ ಸಹಕಾರ ತಗೊಂಡಂತವ್ರು ಇವರೆಲ್ಲರೂ ಸೇರಿ ಅವರು ಬೇರೆ ಮಾರ್ಗದಿಂದ ದುಡ್ಡುಗಳನ್ನು ತಗೊಂಡು ಒಬ್ಬೊಬ್ಬರ ಅಕೌಂಟಿಗೆ ತುಂಬ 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 ಅಮೌಂಟ್ ಬಂದಿದೆ. ಕಷ್ಟ ಪಡದೇನೆ ದುಡ್ಡು ಮಾಡ್ಕೊಳ್ತಕ್ಕಂಥ ಜೀವನ ನಡ್ತಕ್ಕಂಥ ಜೀವನ ಮಾಡ್ತಕ್ಕಂಥವ್ರವರೆಲ್ಲ. ಹಿಂದೂ ಧರ್ಮವನ್ನ ಯಾರು ತುಳಿಯೋಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ. ಮುಟ್ಟಬೇಕಾದ್ರೆ ಯೋಚನೆ ಮಾಡ್ಬೇಕಾಗತ್ತೆ ಅನ್ನೋದು ಅವ್ರಿಗೆ ಇನ್ನೂ ಗೊತ್ತಿರಲಿಲ್ಲ. ಬಟ್ ಇವತ್ತು ಗೊತ್ತಾಗಿದೆ. ಇವತ್ತು ಬುರುಡೆ ಗ್ಯಾಂಗಿನವ್ರು ಯಾರು ಮಖ ಟಿ ವಿ ಮುಂದೆ ತೋರಿಸ್ತಾ ಇಲ್ಲ, ಎಲ್ಲ ಅಡ್ಕೆ ಓಡಾಡ್ತಾ ಇದ್ದಾರೆ. ಆ ಮಟ್ಟಕ್ಕೆ ಬಂದಿದೆ. ನನ್ನೆಲ್ಲ ತಾಯಂದಿರು ಬಂದಿದ್ದೀರಿ, ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹಿಂದೂ ಧರ್ಮದ ಬಗ್ಗೆ ಬಂದಾಗ ನಾವೆಲ್ಲರೂ ಸಂಘಟಿತರಾಗಬೇಕಾಗಿದೆ. ನಾವೇನ್ ಮಾಡ್ತಾ ಇದೀವಿ ಗೊತ್ತಾ? ನಮಗೆ ಇವತ್ತು ದುಡ್ಡು ಬೇಕು, ಸಂಘದ ವತಿಯಿಂದ ದುಡ್ಡು ತಗೊಂತೀವಿ, ಆ ದುಡ್ಡಿಂದ ನಾವು ದಂಧೆ ಮಾಡ್ತಾ ಇದ್ದೀವಿ. ಇವತ್ತೆಲ್ಲ ತಾಯಂದಿರು ನಮ್ಮ ಮನೆಯವರು ಈಗ ನಾಲ್ಕು ತಿಂಗಳು ಮೂರ್ನಾಲ್ಕು ತಿಂಗಳ ಹಿಂದೆ ಸಂಘದಿಂದ ದುಡ್ಡು ತಗೊಂಡ್ರು, ತಗೊಂಡ್ರೆ ಸೀದಾ ಹೋಗಿ ಗೋಲ್ಡ್ ತಗೊಂಡ್ಬಿಟ್ರು. ಇವತ್ತು ಅವತ್ತು ತಗೊಂಡಿರೋದು ಒಂದು ಲಕ್ಷ ರೂಪಾಯಿ ಗೋಲ್ಡ್, ಇವತ್ತು ಅದೇ ಗೋಲ್ಡ್ ತರ್ಬೇಕಾದ್ರೆ ಎರಡೂವರೆ ಲಕ್ಷ ಬೇಕೀಗ. ಅಂದ್ರೆ ಅಂತ ವ್ಯವಸ್ಥೆಯನ್ನು ನಾವು ಯಾರಿಂದ ತಗೊಳ್ತಾ ಇದ್ದೀವಿ? ಕೆಲವರು ಇವತ್ತು ಮೇಲ್ ಬರ್ಲಿಕ್ಕೆ ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥ ಧರ್ಮಸ್ಥಳ ಸಂಘಕ್ಕೆ ನಾವು ತುಂಬಾ ಸಹಕಾರ ಮಾಡ್ಬೇಕು. ಹಾಗೆ ನಾವೆಲ್ಲರೂ ಧರ್ಮಸ್ಥಳ ಸಂಘದ ವಿಚಾರದಿಂದ ಹಿಡಿದು ಧರ್ಮಸ್ಥಳದ ವಿಚಾರದಲ್ಲಿ ಬಂದಾಗ ನಾವೆಲ್ಲ ಹಿಂದೂಗಳು, ಎಲ್ಲ ಹಿಂದೂಗಳು ನಾವು ಸಂಘಟಿತರಾಗಿ ಧರ್ಮಸ್ಥಳ ಸಂಘದ ವಿಚಾರ ಬಂದಾಗ ಪ್ರತಿಭಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಬಂಧುಗಳೇ, ನಾವೆಲ್ಲರೂ ಸಂಘಟಿತರಾಗಿ ಬಂದು ಮಾಡಲೇಬೇಕಾಗಿದೆ. ಹಾಗೆ ಭಾರಿ ಜನ ತಿಳ್ಕೊಂಡಿದ್ದೀವಿ. ನಾವೇನ್ ತಿಳ್ಕೊಂಡಿದ್ದೀವಿ ಅಂದ್ರೆ ಜಾತಿ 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 ಜಾತಿ, ನಮಗಿರ್ತಕ್ಕಂಥದ್ದು ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು ಅನ್ನೋದು ಮಾತ್ರ ನಾವು ತಿಳ್ಕೊಬೇಕಾಗಿದೆ ಬಂಧುಗಳೇ. ನಮಗೆ ಬೇಕಾಗಿರೋದು ಧರ್ಮ, ಹಿಂದೂ ಧರ್ಮ ಉಳಿಬೇಕು, ನಮ್ಮ ದೇವಾಲಯಗಳು ಉಳಿಬೇಕು. ದೇವಾಲಯಕ್ಕೆ ಎಲ್ಲರೂ ತೊಂದರೆ ಆದ್ರೆ ನಾವೆಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ನಾನೊಬ್ಬ ಬಜರಂಗದಳ ಕಾರ್ಯಕರ್ತನಾಗಿ ಬಂದೆ. ಹಾಗೆ ಜನರು ನಮಗೆ ಆಶೀರ್ವಾದ ಮಾಡಿದ್ರು. ನಮಗೂ ಉದ್ದೇಶ ಇರೋದಿಷ್ಟೇ. ಇವತ್ತು ನಾವು ಕಾಶ್ಮೀರವನ್ನು ನೋಡಿದ್ವಿ. ಕಾಶ್ಮೀರದಲ್ಲಿ ಏನಾಗಿದೆ? ಕಾಶ್ಮೀರ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಇದ್ದರು ಹಿಂದೂಗಳು, ಇವತ್ತು ಯಾರಿದ್ದಾರೆ ಗೊತ್ತಾ? ಎಲ್ಲ ಅನ್ಯ ಕೋಮಿನವರು ಇದ್ದಾರೆ. ಯಾಕೆ? ನಾವೇ ಮಾಡ್ಕೊಟ್ಟಿರೋದು. ಏ ಅವ್ರು ಬರ್ಲಿ ಬಿಡು, ಇವ್ರು ಬರ್ಲಿ ಬಿಡು, ನಾವು ಅವರಿಗೆಲ್ಲ ಸಹಕಾರ ಕೊಡ್ತೀವಿ. ಬೇರೆಯವರು ಹೊರಗಡೆ ಬಂದ್ರು ಅನ್ಕೊಳ್ಳಿ, ಅವ್ರಿಗೆ ನಾವು ನಮ್ಮನೆ ಪಕ್ಕ ಬರ್ರಿ, ಸೈಟ್ ತಗೊಳ್ರಿ, ಜಾಗ ತಗೊಳ್ರಿ ಎಲ್ಲ ಅಂತೀವಿ. ಆದ್ರೆ ಪಕ್ಕ ಜಾಗಗಳನ್ನು ಕೊಡ್ಬೇಕಾದ್ರೆ ನೂರು ಸರಿ ಯೋಚನೆ ಮಾಡ್ಬೇಕು, ನಾವು ಯಾರಿಗೆ ಕೊಡ್ತಾ ಇದ್ದೀವಿ, ನಮ್ಮ ಪಕ್ಕ ಬರ್ತಕ್ಕಂಥವ್ರು ಎಂಥವ್ರಾಗಿರ್ತಾರೆ. ನೀವು ಬುಡದಲ್ಲೇ ಪ್ರತಿಭಟಿಸ್ಬೇಕಾಗತ್ತೆ. ಇವತ್ತಿನ ವ್ಯವಸ್ಥೆ ನಾವು ಪ್ರತಿಭಟಿಸ್ತಕ್ಕಂಥ ಸಂದರ್ಭ ಇದು. ನಾವ್ಯಾರಿಗೂ ಕಡಿಮೆ ಇಲ್ಲ. ಯಾಕೆಂದ್ರೆ ಇವತ್ತು ನಾವು ಯಾರು ಬಡವರಿಲ್ಲ. ಇವತ್ತು ಇಂಥ ಸಂಘ ಸಂಸ್ಥೆಗಳಿಂದ ನಾವೆಲ್ಲರೂ ಅಭಿವೃದ್ಧಿ ಅಂತ ಸಾಗಿದ್ದೀವಿ, ಎಲ್ಲರೂ ಅಭಿವೃದ್ಧಿ ಅಂತ ಸಾಗಿದ್ದೀವಿ. ಯಾಕೆಂದ್ರೆ ಇವತ್ತು ನಾವು ದುಡ್ಡು ತಗೊಂಡವ್ರು ಯಾರು ನಮ್ಮನೆ ಮನೆ ಕಟ್ತಾ ಇಲ್ಲ, ಎಲ್ಲರೂ ದಂಧೆಗಳನ್ನು ಮಾಡ್ತಾ ಇದ್ದೀವಿ, ಎಲ್ಲೋ ಸಣ್ಣ ಪುಟ್ಟ ದನಕರಗಳನ್ನು ಕಟ್ಟಿ ಸಾಕ್ತಾ ಇದ್ದೀವಿ. ಅದರಿಂದ ನಾವು ಅಭಿವೃದ್ಧಿ ಅಂತ ಸಾಕ್ತಾ ಇದ್ದೀವಿ. ಹಾಗಾಗಿ ನಾವ್ಯಾರು ಇವತ್ತು ಕಡಿಮೆ ಇಲ್ಲ, ಮತ್ತೆ ಯಾರಿಗೂ ನಾವು ಯಾರು ಅಂಜಬೇಕಾಗಿದ್ದು ಇಲ್ಲ. ಶ್ರೀಮಂತ ಬಡವ ಅನ್ನೋ ಪ್ರಶ್ನೆ ಬರೋದಿಲ್ಲ. ಶ್ರೀಮಂತ ಅವ್ರ ಮನೆಗೆ, ಬಡವರಾದ್ರು ನಮ್ಮ ಮನೆಗೆ, ಎಲ್ಲರೂ ನಾವು ಶ್ರೀಮಂತರೇ, ಯಾರು ಬಡವರಿಲ್ಲ. ಹಾಗಾಗಿ ತಾವುಗಳು ಯಾರು ಜಾತಿ ಧರ್ಮನ ನೋಡ್ಬೇಡ್ರಿ, ವ್ಯಕ್ತಿಗಳನ್ನ ಒಳ್ಳೆ ವ್ಯಕ್ತಿಗಳನ್ನ ಇದು ಮಾಡ್ಕೊಳ್ಳಿ. ಹಾಗೆ ಧರ್ಮ ಅಂತ ಬಂದಾಗ ಎಲ್ಲರೂ ಸಂಘಟಿತರಾಗ್ರಿ ಅಂತ ಹೇಳ್ತಾ, ಹಾಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ಮತ್ತೊಮ್ಮೆ ಪೂಜ್ಯ ಡಾ ವೀರೇಂದ್ರ ಹೆಗ್ಗಡೆಯವರ ಪಾದಂತಕ್ಕೆ ಮತ್ತೆ ನಮಸ್ಕರಿಸುತ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಹೋಟೆಲ್ ಸುವಿಧಾ ಸ್ವಾದ್ ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಹಾಗೂ ತಂಪಾದ ಪಾನೀಯಗಳು ಲಭ್ಯ. ಒಮ್ಮೆ ಭೇಟಿ ಕೊಡಿ ಹೋಟೆಲ್ ಸುವಿಧಾ ಸ್ವಾದ್, ಸುವಿಧಾ ಕಾಂಪ್ಲೆಕ್ಸ್, ಸಾಗರ.
ತಾಳಗುಪ್ಪದಲ್ಲಿ ನಾಲಂದ ಪ್ರೌಢಶಾಲೆ ತಾಳಗುಪ್ಪ ವತಿಯಿಂದ ನಾಲಂದೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕಾರ್ಯಕ್ರಮವನ್ನು ದಿನಾಂಕ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮೀನಾರಾಯಣ ಬ್ಯಾಕೋಡ್ರವರು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ನಾಲಂದ ಪದವಿ ಪೂರ್ವ ಕಾಲೇಜಿನ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಅಜಿತ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ವಿಶೇಷ ಉಪಸ್ಥಿತಿ ನೀಡಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಹಂಪಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಶ್ರೀಯುತ ಮುರುಗಪ್ಪ ಹಾಗೂ ಕಾಯಕ ಫೌಂಡೇಶನ್ನ ಕಾರ್ಯದರ್ಶಿಗಳಾದ ಶ್ರೀಯುತ ಮಹೇಶ್ ರವರು ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿದರು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾಲಂದೋತ್ಸವಕ್ಕೆ ವಿಶೇಷ ಮೆರುಗು ನೀಡಿದವು.
ವೇದಿಕೆ ಮೇಲೆ ಇರ್ತಕ್ಕಂಥ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾ ಪ್ರತಿಷ್ಠಾಪನಾ ಹಾಗೂ ಕಾಯಕ ಫೌಂಡೇಶನ್ ಅಧ್ಯಕ್ಷರಾದಂಥ ಮುರುಗಪ್ಪ ಅಂಕದ್, ಉಪ ಕುಲಪತಿಗಳು ಹಾಗೂ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಅವರೇ, ಹಾಗೆ ಮಹೇಶನ್ ಅವರೇ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ, ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಅಂಗೋ ಡಿಸೋಜ ಅವರೇ, ನಾರಾಯಣಿ ಅವರೇ, ಹಾಗೆ ಸಂದೇಶ್ ಅವರೇ, ಹಾಗೆ ಶಾಲೆಯ ಮುಖ್ಯ ಶಿಕ್ಷಕರೇ, ಶಿಕ್ಷಕ ವೃಂದದವರೇ, ಹಾಗೆ ನನ್ನೆಲ್ಲ ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ನಲಂದೋತ್ಸವದ ಕಾರ್ಯಕ್ರಮದ ಶುಭಾಶಯವನ್ನು ಕೋರ್ತಾ, ಇದೇ ಶಾಲೆಯಲ್ಲಿ ನಾವು ಎಂಟನೇ ಕ್ಲಾಸ್ವರೆಗೂ ಓದಿದ್ದೀವಿ. ತಮಗೆ ನಮ್ಮ ಬಗ್ಗೆ ತುಂಬ ಹೇಳ್ಕೋಬೇಕು. ಯಾಕೆಂದರೆ ನಲಂದ ಕಾಲೇಜ್ ಹೇಗಿತ್ತು ಅಂದರೆ ಭಾರಿ ಅದ್ಧೂರಿಯಾಗಿ ನಡೀತಾ ಇತ್ತು. ಇಲ್ಲಿ ಮ್ಯಾಕ್ಸಿಮಮ್ ಒಂದು ನಾನ್ನೂರು ಜನ ಮಕ್ಕಳು ಇರ್ತಕ್ಕಂಥ, ನಾವು ಇರ್ಬೇಕಾದ್ರೆ ಒಂದು ನಾನ್ನೂರು ಐನೂರು ಜನ ಮಕ್ಕಳಿದ್ವಿ. ಇವತ್ತು ಈ ಶಾಲೆ ಮತ್ತೆ ಆ ಸ್ಥಿತಿಗೆ ಬರಬೇಕು, ಮತ್ತೆ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ
ನಮಸ್ಕಾರ ಸ್ನೇಹಿತರೆ, ಆರೋಗ್ಯವೇ ನಮ್ಮ ಜೀವನದ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯದ ಪ್ರತಿಯೊಂದು ಅಗತ್ಯಕ್ಕೂ ಒಂದೇ ನಂಬಿಕೆಯ ವಿಳಾಸ ಶ್ರೀ ರಾಘವೇಂದ್ರ ಮೆಡಿಕಲ್ಸ್. ಇಲ್ಲಿ ಎಲ್ಲ ತರಹದ ಔಷಧಿಗಳು, ಡಾಕ್ಟರ್ ಸೂಚಿಸಿದ ಮೆಡಿಸಿನ್ಸ್ಗಳು, ಬೇಬಿ ಕೇರ್, ಹೆಲ್ತ್ ಸಪ್ಲಿಮೆಂಟ್ಸ್ಗಳು ಮತ್ತು ಮೆಡಿಕಲ್ ಉಪಕರಣಗಳು ಲಭ್ಯ. ಅನುಭವ ಸಂಪನ್ನ ಫಾರ್ಮಸಿಸ್ಟ್ಗಳಿಂದ ಸರಿಯಾದ ಮಾರ್ಗದರ್ಶನ ಹಾಗೂ ಸ್ನೇಹಪೂರ್ಣ ಸೇವೆ ನಮ್ಮ ವಿಶೇಷತೆ. ಆರೋಗ್ಯದ ಕಾಳಜಿಗೆ ನಮ್ಮ ಭರವಸೆ. ಇಂದೇ ಭೇಟಿ ನೀಡಿ ಶ್ರೀ ರಾಘವೇಂದ್ರ ಮೆಡಿಕಲ್ಸ್, ಹೊಸ ಬಸ್ ಸ್ಟ್ಯಾಂಡ್ ಮುಂಭಾಗ, ಜೋಗ ರಸ್ತೆ, ಸಾಗರ.